ಸಮಸ್ತ ನಾಡಿನ ಜನತೆಗೆ ಹೋಳಿ ಹಬ್ಬದ ಶುಭಾಶಯಗಳು. ಯಾವನಾದರೂ ಅಜಾನುಬಾಹು ಸ್ಫುರದೂಪಿ ವ್ಯಕ್ತಿ ಮುಖದ ಮೇಲೆ ಹುರಿಕಟ್ಟೆ ಮೀಸೆ ಹೊಂದಿ ತಲೆಯಲ್ಲಿ ಜರಿ ರುಮಾಲು ಸುತ್ತಿ ಮೈಮೇಲೆ ರೇಷ್ಮೆ ಜುಬ್ಬ ಧರಿಸಿ ಜರಿ ದೋತ್ರ ಹುಟ್ಟು ಕಾಲಲ್ಲಿ ಜರ್ ಅರ್ ಎನ್ನುವ ಕೆರ ತೊಟ್ಟವನನ್ನು ಕಂಡರೆ ಜನರು ಬೂಸ್ಟ್ ಫ್ಯಾಟ್ ಕಾಮಣ್ಣ ಅಜ್ಞಾನ ಮಗ ಅನ್ನೋ ರೂಢಿ ಇತ್ತು. ಅಷ್ಟು ಸುಪ್ರಸಿದ್ಧ ಧಾರವಾಡ ಬೂಸ್ಟ್ ಫ್ಯಾಟಿ ಕಾಮಣ್ಣ. ಧಾರವಾಡವು ಸಂಗೀತ, ಸಾಹಿತ್ಯ, ಕಲೆ, ನಾಟಕ, ವಿಜ್ಞಾನ ಯಾವುದೇ ಕ್ಷೇತ್ರವಿದ್ದರೂ ತನ್ನದೇ ಆದ ವಿಶಿಷ್ಟ ಮೆರುಗನ್ನು ಹೊಂದಿದೆ. ಹೋಳಿ ಹುಣ್ಣಿಮೆಯ ಕಾಮಣ್ಣನ ವಿಷಯಕ್ಕೂ ಅದೇ ಅನ್ವಯ. ಧಾರವಾಡದ ಮಂಗಳವಾರ ಪೇಟೆಯಲ್ಲಿನ ಬೂಸ್ಗಲ್ಲಿಯ ಅನೇಕ ಹಿರಿಯರು ಸುಮಾರು 155 ವರ್ಷಗಳ ಹಿಂದೆ ಹೋಳಿ ಹಬ್ಬವನ್ನು ಆಚರಿಸಬೇಕೆಂಬ ಉದ್ದೇಶದಿಂದ ಸುಂದರವಾದ ಕಾಮರತಿಯರ ಸುಂದರವಾದ ಕಟ್ಟಿಗೆ ಮೂರ್ತಿಯನ್ನು ಮಾಡಿಸಿದರು. ಕಾಮಣ್ಣನ ಮೂರ್ತಿಯು 6 ಅಡಿ ಎತ್ತರವಿದ್ದು 5 ಅಡಿ ಅಗಲವಿರುವುದು. ರತಿ ಮೂರ್ತಿಯು 5 ಅಡಿ ಎತ್ತರವಿದ್ದು 3 ಅಡಿ ಅಗಲವಿ. ಜಾನಪದ ಪರಂಪರಾ ಶೈಲಿಯು ಇದಾಗಿದೆ. ಮೂರ್ತಿಯ ಅಂಗಾಂಗಗಳು ಬೇರೆ ಬೇರೆಯಾಗಿ ಬಿಡಿಸಿ ಮತ್ತೆ ಜೋಡಿಸಬಹುದಾಗಿದೆ. ಹೋಳಿ ಹುಣ್ಣಿಮೆಯಂದು ಈ ಕಾಮಣ್ಣನ ದಹನವಿಲ್ಲ, ಸಾಂಕೇತಿಕವಾಗಿ ಬೇರೆ ಕಾಮಣ್ಣನ ದಹನ ಮಾಡಲಾಗುವುದು.
ಇದು 155ನೇ ವರ್ಷ ಈ ವರ್ಷ ನಡೆಯೋದು ಈ ಸದ್ಯಕ್ಕಿಂತ. ಅದಕ್ಕೂ ಮೊದಲೇ ಇದು ಬೂಸ್ಗೋಣಿ ಪಂಚ ಕಮಿಟಿ ಅಂತ ಒಂದಿತ್ತು. ಇದಕ್ಕೆ ಪಂಚ ಕಮಿಟಿ ಒಂದು 7 ಜನ ಇದ್ರು ಅವಾಗ. ಅವ್ರು ತಿರ್ಕೊಂಡು ಕೂಡ ಮುನ್ನಾಗ ಒಬ್ಬೊಬ್ರು ಒಬ್ಬೊಬ್ರು ಅಂತ ಇಲ್ಲಿ ಮಠ ನಡ್ಸ್ಕೊಂಡ್ ಬಂದೈತಿ. ಹಿನ್ನೆಲೆ ಇದು ಹಂಗ ಇದು ಮೋಜಿನ ಕಾಮ ಅದೇ ಇದು ಅಂತ ಹಂಗೇನಿಲ್ಲ. ಹಂಗ ನಡ್ಸ್ಕೊಂತ ನಾವು ಎಲ್ಲ ಓಣಿಯವರು ಕೂಡಿ ಎಲ್ಲರೂ ಕೂಡಿ ನಡ್ಸ್ಕೊಂತ ನಡ್ಸ್ಕೊಂತ ಇದ್ದಂಗ ಬಂದೇವಿ. ನಾವು ಅಂದಾಜು ಮಾಡ್ಲಿಕ್ಕತ್ತೆ ಒಂದು 60 ವರ್ಷ ಆತು ಈಗ. ಅದು ಮೊದಲು ನಮ್ಮ ತಂದೆಯವರು, ಬಸವರಾಜ್ ಅವ್ರ ತಂದೆಯವರು ಎಲ್ಲ ಕೂಡ ಮಾಡ್ತಿದ್ವಿ ಅವಾಗ. ಈಗೆಲ್ಲ ಓಣಿಯವರು ಅಷ್ಟು ಕೂಡ ಒಂದು ಮಾಡಿದ್ವಿ. ಇದ್ರದ್ದು ಒಂದು ಸ್ವಂತ ಅಂಗಡಿ ಅದ. ಮುಂದಿನ ಪೋರ್ಷನ್ ಬಾಡಿಗೆ ಕೊಟ್ಟು ಇನ್ನಿಂದ ನಾವು ಇಟ್ಟಿರ್ತೇವೆ ಅದನ್ನ.
ಇದು ನೋಡ್ರಿ, 1.5 ವರ್ಷದ ಮ್ಯಾಗಿಂದ ಕಾಮಣ್ಣ ಇಳಾಕತ್ತೇವ್ರಿ ನಾವು, ಇಳಾಕತ್ತಿದ್ರಿ. ಅತ್ತಾಗಿಂದ ನಮ್ಮ ಅಪ್ಪಾರಿಗಿಂತ ಮೊದಲು ಇಟ್ಟಾರಿ, ಅವರು ಇಟ್ಟಾರ, ಅವರ ಅಪ್ಪಾರು ಅವರು ಇಟ್ಟಾರ, ನಮ್ಮ ಅಜ್ಜಾರು. ಆವಾಗಿಂದ ಒಟ್ಟ ಐತ್ರಿ ಇದು ಏನ್ರಿ. ಅದರ ಮ್ಯಾಗಿಂದ ಇದಕ್ಕೆ ಕಬ್ಬಿನ ಕಾಮಣ್ಣನೂ ಅಂತಾರೆ, ಮಂಗಳವಾರ ಪೇಟೆನೂ ಅಂತಾರ.
ಏನ್ರಿ ಈಗ ಅಲ್ಲೆಲ್ಲ ಇರ್ತಿತ್ರಿ. ಈಗ ನಡುವಿಂದ ಬಂದ ಮತ್ತಿಲ್ಲಿ ವೀರಕ್ ಬಡ್ದ ಓಣ್ಯಾಗ ಈ ಮಠದಾಗ ಇಡಾಕತ್ತೇವ್ರಿ. ಅದು ಬೂಸ್ತೋಣಂದು ಇವು ಎರಡು ಸೇಮ್ ಒಂದ ನೋಡ್ರಿ, ಇವು ಎರಡೂ ರೀ. ಒಂದಿಟ್ಟು ಆಧಾರ ಹೆಚ್ಚಲ್ಲಿ ಇದರ ಹೆಚ್ಚು ಕಡಿಮೆ, ಒಟ್ಟು ಎರಡು ಸೇಮ್ ಅದಾವ ನೋಡ್ರಿ ಇವು. ಹೌದ್ರಿ. ಬೂತ್ ಅದು ಮೊದಲಿಂದ ಇಟ್ಕೊಂತ ಬಂದಿರಿ. ಅದು ಸ್ವಲ್ಪ ಅಗಲಕ್ಕ ಹೆಚ್ಚಿಗೆ ಐತಿ, ಇದು ಎತ್ತರಕ್ಕೆ ಹೆಚ್ಚಿಗೆ ಐತಿ. ಅಟ ಹಾಂ ರೀ, 6 ಅಡಿನೇ ಎಷ್ಟು ಐತ್ರಿ ಇದು ಹೆಚ್ಚಿಗೆ. ಒಟ್ಟ 6 ಅಡಿ ಮ್ಯಾಗ ಐತಿ ನೋಡ್ರಿ ಇದು. 1.5 ವರ್ಷದ ಮ್ಯಾಗಿಂದ ಐತ್ರಿ. ಬಸಪ್ಪ ಮಲ್ಲಪ್ಪ ಹಾವೇರಿ.
ಸಮಸ್ತ ನಾಡಿನ ಜನತೆಗೆ ಹೋಳಿ ಹಬ್ಬದ ಶುಭಾಶಯಗಳು. ಹೀಗಾಗಿ 155 ವರ್ಷಗಳಿಂದ ಅದೇ ಕಾಮಣ್ಣ ಸುಸ್ಥಿತಿಯಲ್ಲಿ ಇದ್ದಾನೆ. ವಿಶಿಷ್ಟವಾದ ಕಟ್ಟಿಗೆಯಿಂದ ಮಾಡಿರುವುದರಿಂದ ಮೂರ್ತಿಯು ಯಾವುದೇ ಬಿರುಕು ಬಿಟ್ಟಿಲ್ಲ, ಹುಳಗಳ ಪೀಡೆಯೂ ಇಲ್ಲ. ಕಾಮಣ್ಣನಿಗೆ ಪ್ರತಿ ವರ್ಷವೂ ರೇಷ್ಮೆ ದೋತ್ರ, ರೇಷ್ಮೆ ಜುಬ್ಬಾ, ಭರ್ಜರಿ ಶಾಲುಗತಿಗೆ ಅದೇ ರೀತಿ ರತಿಗೆ ಚಂದ್ರಕಾಳಿ ಸೀರೆ, ಜರಿ ಕುಪ್ಪಸ ಹಾಕಲಾಗುತ್ತದೆ. ಇಂತಹ ಅಪರೂಪದ ರತಿ ಕಾಮರ ಮೂರ್ತಿಗಳನ್ನು ನೋಡುವುದೇ ಕಣ್ಣಿಗೆ ಒಂದು ಹಬ್ಬ. ಈ ಮೂರ್ತಿಗಳ ಒಂದು ಹಬ್ಬದ ಉಸ್ತುವಾರಿಗಾಗಿ ಪಂಚರ ಒಂದು ಕಮಿಟಿ ಇದೆ. ಈ ಕಾಮಣ್ಣನ ನೋಡುವ ಅವಕಾಶ ತಪ್ಪಿಸಿಕೊಳ್ಳಬಾರದೆಂಬುದು ಕಮಿಟಿಯವರ ಉದ್ದೇಶವಾಗಿದೆ. Kranti Samachar Dharwad.